ಆಧುನಿಕ ಭೌತಶಾಸ್ತ್ರದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಆಯ್ಕೆ 1 ಆಲ್ಫ್ರೆಡ್ ನೊಬೆಲ್, ಆಯ್ಕೆ 2 ಆಲ್ಬರ್ಟ್ ಐನ್ಸ್ಟೀನ್, ಆಯ್ಕೆ 3 ಐಸಾಕ್ ನ್ಯೂಟನ್ ಮತ್ತು ಆಯ್ಕೆ 4 ಗೆಲಿಲಿಯೋ. ಸರಿಯಾದ ಉತ್ತರ ಆಯ್ಕೆ 2 ಆಲ್ಬರ್ಟ್ ಐನ್ಸ್ಟೀನ್. ಕಾಮನ್ವೆಲ್ತ್ ಕ್ರೀಡಾಕೂಟವು ಪ್ರತಿ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಆಯ್ಕೆ 1 2 ವರ್ಷಕ್ಕೊಮ್ಮೆ, ಆಯ್ಕೆ 2 3, ಆಯ್ಕೆ 3 4 ವರ್ಷಕ್ಕೊಮ್ಮೆ ಮತ್ತು ಆಯ್ಕೆ 4 5 ವರ್ಷಕ್ಕೊಮ್ಮೆ. ಸರಿಯಾದ ಉತ್ತರ ಆಯ್ಕೆ 3 4 ವರ್ಷಕ್ಕೊಮ್ಮೆ. ವಿಶ್ವದ ಅತಿ ದೊಡ್ಡ ದ್ವೀಪ ಯಾವುದು? ಆಯ್ಕೆ 1 ಅಂಡಮಾನ್ ನಿಕೋಬಾರ್, ಆಯ್ಕೆ 2 ನ್ಯೂ ಗಿನಿಯಾ, ಆಯ್ಕೆ 3 ಗ್ರೀನ್ಲ್ಯಾಂಡ್ ಮತ್ತು ಆಯ್ಕೆ 4 ಹವಾಯಿ. ಸರಿಯಾದ ಉತ್ತರ ಆಯ್ಕೆ 3 ಗ್ರೀನ್ಲ್ಯಾಂಡ್. ಉರಿ ಅಣೆಕಟ್ಟನ್ನು ಯಾವ ನದಿಗೆ ನಿರ್ಮಿಸಲಾಗಿದೆ? ಆಯ್ಕೆ 1 ಗಂಗಾ ನದಿ, ಆಯ್ಕೆ 2 ಸಟ್ಲೇಜ್, ಆಯ್ಕೆ 3 ಬಿಯಾಸ್ ಮತ್ತು ಆಯ್ಕೆ 4 ಝೀಲಂ. ಸರಿಯಾದ ಉತ್ತರ ಆಯ್ಕೆ 4 ಝೀಲಂ. ಭಾರತದ ಮೊದಲ ಉಪ ಪ್ರಧಾನಮಂತ್ರಿ ಯಾರು? ಆಯ್ಕೆ 1 ಚರಣ್ ಸಿಂಗ್, ಆಯ್ಕೆ 2 ದೇವಿಲಾಲ್, ಆಯ್ಕೆ 3 ವಲ್ಲಭಭಾಯ್ ಪಟೇಲ್ ಮತ್ತು ಆಯ್ಕೆ 4 ಮೊರಾರ್ಜಿ ದೇಸಾಯಿ. ಸರಿಯಾದ ಉತ್ತರ ಆಯ್ಕೆ 3 ವಲ್ಲಭಭಾಯ್ ಪಟೇಲ್. ಈ ಕೆಳಗಿನವುಗಳಲ್ಲಿ ವಿಜಯನಗರ ಕಲೆಯ ಅತ್ಯುತ್ತಮ ಉದಾಹರಣೆ ಯಾವುದು? ಆಯ್ಕೆ 1 ಹಂಪಿ, ಆಯ್ಕೆ 2 ಅಮರಾವತಿ, ಆಯ್ಕೆ 3 ಪಟ್ಟದಕಲ್ಲು ಮತ್ತು ಆಯ್ಕೆ 4 ಪುರಿ. ಸರಿಯಾದ ಉತ್ತರ ಆಯ್ಕೆ 1 ಹಂಪಿ. ಮೊದಲ ಮನುಷ್ಯನನ್ನು ಬಾಹ್ಯಾಕಾಶಕ್ಕೆ ಕಳುಹಿಸಲಾದ ವರ್ಷ ಯಾವುದು? ಆಯ್ಕೆ 1 1957, ಆಯ್ಕೆ 2 1961, ಆಯ್ಕೆ 3 1969 ಮತ್ತು ಆಯ್ಕೆ 4 1975. ಸರಿಯಾದ ಉತ್ತರ ಆಯ್ಕೆ 2 1961.
ರಕ್ತದ ಗುಂಪುಗಳನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ಆಯ್ಕೆ 1 ವಿಲಿಯಂ ಹಾರ್ವೆ, ಆಯ್ಕೆ 2 ಜೋನಾಸ್ ಸಾಲ್ಟ್, ಆಯ್ಕೆ 3 ಕಾರ್ಲ್ ಲ್ಯಾಂಡ್ಸ್ಟೈನರ್ ಮತ್ತು ಆಯ್ಕೆ 4 ಜಗದೀಶ್ ಚಂದ್ರ ಬೋಸ್. ಸರಿಯಾದ ಉತ್ತರ ಆಯ್ಕೆ 3 ಕಾರ್ಲ್ ಲ್ಯಾಂಡ್ಸ್ಟೈನರ್. ಗೌತಮ ಬುದ್ಧರನ್ನು ಏಷ್ಯಾದ ಬೆಳಕು ಎಂದು ಕರೆದವರು ಯಾರು? ಆಯ್ಕೆ 1 ಶ್ರೀಮತಿ ರೀಸ್ ಡೇವಿಡ್ಸ್, ಆಯ್ಕೆ 2 ಸರ್ ಜಾನ್ ಮಿರ್ಸಲ್, ಆಯ್ಕೆ 3 BL rice
ಮತ್ತು ಆಯ್ಕೆ 4 ಸರ್ ಎಡ್ವಿನ್ ಆರ್ನಾಲ್ಡ್.
ಸರಿಯಾದ ಉತ್ತರ ಆಯ್ಕೆ 4 ಸರ್ ಎಡ್ವಿನ್ ಆರ್ನಾಲ್ಡ್. ಸಿಂಧೂ ನಾಗರಿಕತೆಯ ಮ್ಯಾಂಚೆಸ್ಟರ್ ಎಂದು ಯಾವ ನಗರವನ್ನು ಕರೆಯುವರು? ಆಯ್ಕೆ 1 ಹರಪ್ಪ, ಆಯ್ಕೆ 2 ಮೊಹೆಂಜೊದಾರೋ, ಆಯ್ಕೆ 3 ಲೋಥಲ್ ಮತ್ತು ಆಯ್ಕೆ 4 ಕಾಲಿಬಂಗನ. ಸರಿಯಾದ ಉತ್ತರ ಆಯ್ಕೆ 3 ಲೋಥಲ್. ಒಲಿಂಪಿಕ್ ಸಂಸ್ಥೆಯನ್ನು ಯಾವ ವರ್ಷ ಸ್ಥಾಪಿಸಲಾಯಿತು? ಆಯ್ಕೆ 1 1886, ಆಯ್ಕೆ 2 1896, ಆಯ್ಕೆ 3 1900 ಮತ್ತು ಆಯ್ಕೆ 4 1912. ಸರಿಯಾದ ಉತ್ತರ ಆಯ್ಕೆ 2 1896. ಯಾವ ರಾಜ್ಯದಲ್ಲಿ ಯಶಸ್ವಿಯಾದ ಕಾಯಕ ಸಂಘ ರಚನೆಗೆ ಪಂಚಾಯತ್ ರಾಜ್ ಇಲಾಖೆ ಅಡಿಪಾಯ ಹಾಕಿದೆ? ಆಯ್ಕೆ 1 ಕರ್ನಾಟಕ, ಆಯ್ಕೆ 2 ಆಂಧ್ರ ಪ್ರದೇಶ್, ಆಯ್ಕೆ 3 ರಾಜಸ್ಥಾನ್ ಮತ್ತು ಆಯ್ಕೆ 4 ಕೇರಳ. ಸರಿಯಾದ ಉತ್ತರ ಆಯ್ಕೆ 2 ಆಂಧ್ರ ಪ್ರದೇಶ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧ್ಯಕ್ಷರು ಯಾರು? ಆಯ್ಕೆ 1 ಉಮೇಶ್ ಚಂದ್ರ ಬ್ಯಾನರ್ಜಿ, ಆಯ್ಕೆ 2 ಅನಿ ಬೆಸೆಂಟ್, ಆಯ್ಕೆ 3 ಜವಾಹರ್ಲಾಲ್ ನೆಹರು ಮತ್ತು ಆಯ್ಕೆ 4 ಮಹಾತ್ಮ ಗಾಂಧಿ. ಸರಿಯಾದ ಉತ್ತರ ಆಯ್ಕೆ 1 ಉಮೇಶ್ ಚಂದ್ರ ಬ್ಯಾನರ್ಜಿ. ಕರ್ನಾಟಕದಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆದ ಸ್ಥಳ ಯಾವುದು? ಆಯ್ಕೆ 1 ಕಾರವಾರ, ಆಯ್ಕೆ 2 ಗೋಕರ್ಣ, ಆಯ್ಕೆ 3 ಮಂಗಳೂರು ಮತ್ತು ಆಯ್ಕೆ 4 ಅಂಕೋಲ. ಸರಿಯಾದ ಉತ್ತರ ಆಯ್ಕೆ 4 ಅಂಕೋಲ.
ಕನ್ನಡದಲ್ಲಿ 8ನೇ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದವರು ಯಾರು? ಆಯ್ಕೆ 1 ಕುವೆಂಪು, ಆಯ್ಕೆ 2 ಚಂದ್ರಶೇಖರ ಕುಂಬಾರ, ಆಯ್ಕೆ 3 ಕೆ ಶಿವರಾಮ್ ಕಾರಂತ್ ಮತ್ತು ಆಯ್ಕೆ 4 ವಿ ಕೃ ಗೋಕಾಕ. ಸರಿಯಾದ ಉತ್ತರ ಆಯ್ಕೆ 2 ಚಂದ್ರಶೇಖರ ಕುಂಬಾರ. ಯಾವ ವರ್ಷದಲ್ಲಿ ಭಾರತದ ರಾಷ್ಟ್ರೀಯ ಕ್ರೀಡಾಕೂಟವನ್ನು ಮೊದಲು ಬೆಂಗಳೂರಿನಲ್ಲಿ ನಡೆಸಲಾಯಿತು? ಆಯ್ಕೆ 1 1952, ಆಯ್ಕೆ 2 1956, ಆಯ್ಕೆ 3 1960 ಮತ್ತು ಆಯ್ಕೆ 4 1966. ಸರಿಯಾದ ಉತ್ತರ ಆಯ್ಕೆ 4 1966. ಭಾರತ ಸಂವಿಧಾನವನ್ನು ಯಾವ ವರ್ಷದಲ್ಲಿ ಅಂಗೀಕರಿಸಿತು? ಆಯ್ಕೆ 1 1947, ಆಯ್ಕೆ 2 1952, ಆಯ್ಕೆ 3 1945 ಮತ್ತು ಆಯ್ಕೆ 4 1950. ಸರಿಯಾದ ಉತ್ತರ ಆಯ್ಕೆ 4 1950. ಭಾರತದ ರಾಜ್ಯವೊಂದರ ಮುಖ್ಯಮಂತ್ರಿಯಾದ ಮೊದಲ ಮಹಿಳೆ ಯಾರು? ಆಯ್ಕೆ 1 ಇಂದಿರಾ ಗಾಂಧಿ, ಆಯ್ಕೆ 2 ಮಾಯಾವತಿ, ಆಯ್ಕೆ 3 ಸುಚೇತಾ ಕೃಪಾಲಾನಿ ಮತ್ತು ಆಯ್ಕೆ 4 ಜಯಲಲಿತಾ. ಸರಿಯಾದ ಉತ್ತರ ಆಯ್ಕೆ 3 ಸುಚೇತಾ ಕೃಪಾಲಾನಿ. ನಿರ್ನಾಳ ಗ್ರಂಥಿಗಳು ಸ್ರವಿಸುವ ರಾಸಾಯನಿಕ ವಸ್ತುಗಳನ್ನು ಏನೆಂದು ಕರೆಯುತ್ತಾರೆ? ಆಯ್ಕೆ 1 ವಿಟಮಿನ್, ಆಯ್ಕೆ 2 ಹಾರ್ಮೋನು, ಆಯ್ಕೆ 3 ಪ್ರೋಟೀನ್ ಮತ್ತು ಆಯ್ಕೆ 4 ಅಯೋಡಿನ್. ಸರಿಯಾದ ಉತ್ತರ ಆಯ್ಕೆ 2 ಹಾರ್ಮೋನ್. ಕರ್ನಾಟಕದ ಕವಿಗಳ ನಾಡು ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ಆಯ್ಕೆ 1 ಧಾರವಾಡ, ಆಯ್ಕೆ 2 ಉತ್ತರ ಕನ್ನಡ, ಆಯ್ಕೆ 3 ಮೈಸೂರು ಮತ್ತು ಆಯ್ಕೆ 4 ಶಿವಮೊಗ್ಗ. ಸರಿಯಾದ ಉತ್ತರ ಆಯ್ಕೆ 1 ಧಾರವಾಡ. ಭಾರತದ ಯಾವ ರಾಜ್ಯವು ಚಿಕ್ಕ ಕರಾವಳಿಯನ್ನು ಹೊಂದಿದೆ? ಆಯ್ಕೆ 1 ಕರ್ನಾಟಕ, ಆಯ್ಕೆ 2 ಗುಜರಾತ್, ಆಯ್ಕೆ 3 ಕೇರಳ ಮತ್ತು ಆಯ್ಕೆ 4 ಗೋವಾ. ಸರಿಯಾದ ಉತ್ತರ ಆಯ್ಕೆ 4 ಗೋವಾ.
ಶಹಜಹಾನ್ ನಿರ್ಮಿಸಿದ ಮೋತಿ ಮಸೀದಿ ಎಲ್ಲಿದೆ? ಆಯ್ಕೆ 1 ದೆಹಲಿ, ಆಯ್ಕೆ 2 ಲಾಹೋರ್, ಆಯ್ಕೆ 3 ಆಗ್ರಾ ಮತ್ತು ಆಯ್ಕೆ 4 ಫತೇಪುರ್ ಸಿಕ್ರಿ. ಸರಿಯಾದ ಉತ್ತರ ಆಯ್ಕೆ 3 ಆಗ್ರಾ. ವಿಶ್ವ ಬ್ಯಾಂಕ್ ಎಷ್ಟರಲ್ಲಿ ಸ್ಥಾಪನೆಯಾಯಿತು? ಆಯ್ಕೆ 1 1940, ಆಯ್ಕೆ 2 1942, ಆಯ್ಕೆ 3 1944 ಮತ್ತು ಆಯ್ಕೆ 4 1945. ಸರಿಯಾದ ಉತ್ತರ ಆಯ್ಕೆ 4 1945. ಕರ್ನಾಟಕದ ಯಾವ ನಗರವು ಕದಂಬರ ಮೊದಲ ರಾಜಧಾನಿಯಾಗಿ ಕಾರ್ಯನಿರ್ವಹಿಸಿತು? ಆಯ್ಕೆಗಳು: 1 ಬಾದಾಮಿ, ಆಯ್ಕೆ 2 ಬನವಾಸಿ, ಆಯ್ಕೆ 3 ಹಳೆಬೀಡು ಮತ್ತು ಆಯ್ಕೆ 4 ಮಾಳ್ಖೇಡ. ಸರಿಯಾದ ಉತ್ತರ ಆಯ್ಕೆ 2 ಬನವಾಸಿ. ಸೂರ್ಯನ ಸುತ್ತಲೂ ತಿರುಗಲು ಹೆಚ್ಚು ಸಮಯ ತೆಗೆದುಕೊಳ್ಳುವ ಗ್ರಹ ಯಾವುದು? ಆಯ್ಕೆ 1 ಗುರುಗ್ರಹ, ಆಯ್ಕೆ 2 ಭೂಮಿ, ಆಯ್ಕೆ 3 ಶನಿ ಗ್ರಹ ಮತ್ತು ಆಯ್ಕೆ 4 ಮಂಗಳ ಗ್ರಹ. ಸರಿಯಾದ ಉತ್ತರ ಆಯ್ಕೆ 3 ಶನಿ ಗ್ರಹ. ಗ್ರಾಮ ಪಂಚಾಯಿತಿಯ ಸಂವಿಧಾನದ ತಿದ್ದುಪಡಿ ಎಷ್ಟನೆಯದು? ಆಯ್ಕೆ 1 78ನೆಯದು, ಆಯ್ಕೆ 2 86ನೆಯದು, ಆಯ್ಕೆ 3 73ನೆಯದು ಮತ್ತು ಆಯ್ಕೆ 4 52ನೆಯದು. ಸರಿಯಾದ ಉತ್ತರ ಆಯ್ಕೆ 3 73ನೆಯದು.